ಬಿಜೆಪಿ ಅವ್ರಿಗೆ ನನ್ನ ಓಪನ್ ಸವಾಲ್ ಬಿಜೆಪಿಯಲ್ಲಿ ನಾನೇ ಮುಖ್ಯಮಂತ್ರಿ ಮುಂದೆ ನಾನು ಓಪನ್ ಸವಾಲ್ ಆಗ್ತೀನಿ ಅವರಾದಲ್ಲಿ ನಾಲ್ಕು ವರ್ಷದಲ್ಲಿ ಒಂದ್ ಮನೆ ಸ್ಲಂ ಬೋರ್ಡ್ ಕೊಟ್ಟಿದೆ ರಾಜಕೀಯಿಂದ ಇವತ್ತಿನ ನಿರ್ವಹಿ ತಗೊಂತೀನಿ ಸಂಜೆ ಹೋಗಿ ರಾಜ್ಪರಿಗೆ ನನ್ನ ರಾಜೀನಾಮೆನ ಕೊಡ್ತೀನಿ ನಾನು ಓಪನ್ ಸವಾಲ್ ಮನೆ ಅಶೋಕವರೇ ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ದಮ್ಮಂತೀನಿ ಈಗ ನಾನು ಕೇಳ್ತೀನಿ ನಾನು ವಸತಿ ಮಂತ್ರಿ ಆಗಿ ನಿಮ್ ಕೇಳ್ತಾ ಇದೀನಿ ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ ಒಂದ್ ಬಿಜೆಪಿ ಬಿಜೆಪಿಯವರು ಕೊಟ್ಟಿದ್ರೆ ನಾನು ರಾಜಕೀಯ ನಿರೋಧಿ ತಗೊಂಡ್ತೀನಿ ಇವತ್ತು ಸಂಜೆನೆ ಹೋಗಿ ರಾಜ್ಪಾಲ್ರಿಗೆ ನಾನು ರಾಜೀನಾಮೆ ಕೊಡ್ತೀನಿ ಈ ಮಾತನ್ನ ಮನೆ ಮುಖ್ಯಮಂತ್ರಿ ಮುಂದೆ ಅಂತಾರದು ಏನಿಗೆ ಬಡೂ ಬಡವ್ರ ಬಗ್ಗೆ ಸಿದ್ದರಾಮಯ್ಯ ಮಾತ್ರ ಕಾಲಿತೀನಾ ಮಾತಾಡ್ತೀನಿ ರೀ ಏನ್ರಿ ಮಾಡಿದಿರ ಯಾವತ್ತನ ಬಿಜೆಪಿ ಅವರು ಯಾವತ್ತನ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮುಂದೆ ಹೋದ್ರೆ ಸಾಧನೆ ತೋರಿಸಿ ಮತ ಕೇಳ್ತಾರೆ ನಾವು ಹಿಂಗ್ ಮಾಡಿದೀವಿ ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗೆ ಮಾಡ್ತೀವಂತ ಯಾವತ್ತ ನ ಬಿಜೆಪಿ ಅವರು ಸಾಧನೆ ಹೇಳಿದಾರ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಕೋಟಲ್ ಹಾಕ್ತೀರಂದ್ರಿ ಒಂದ್ ಹತ್ತು ರೂಪಾಯಿಯನ್ನ ಕೋಟಲ್ ಹಾಕಕ್ಕೆ ಸಾಧ್ಯ ಆಗಿಲ್ಲ ಹೇಳ್ರಿ ಸಾಧನೆ ಹೇಳಿ ನೀವು ಬರೀ ಹಿಂದೂ ಮುಸಲ್ಮಾನ್ ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಬನ್ನಿ ಯತ್ನಾಲ್ ಎರ ಬಯಸ್ತಾ ಇದೀನಿ ನಮ್ಮ ಸಮಾಜದಲ್ಲಿ ಇವತ್ತು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ ನಮ್ಮ ಮುಸ್ಲಿಂ ಸಂಬಂಧ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ಕೆ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ ಮಸಬ್ ಆಪಸ್ ಮೇ ಬೈರ್ ರತ್ನ ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಅಮರ ಸಾರೇ ಜಾಚೆ ಹಿಂದೂಸ್ತಾನ್ ಅಮರ ನಮ್ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಡ್ತಿರೋದು ಬಿಜೆಪಿ ರಂಗಲ್ಲ ಇದೇ ಮನೆ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ರು ಮದುವೆ ಬಾರಿ ಜನ ಬಹಳ ನಿರೀಕ್ಷೆ ಇಟ್ಟಿದ್ರು ಎರಡ್ ಸಾವಿರದ ಎಂಟಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ ಬಿ ಜನತಾದಳ ಸರ್ಕಾರ ನೋಡಾಗಿದೆ ಈ ಬಿಜೆಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಬಹುದಂತ ಜನ ನಿರೀಕ್ಷೆ ಇಟ್ಟು ಎರಡ್ ಸಾವಿರದ ಎಂಟಲ್ಲಿ ಯಾವತ್ತು ಬಿಜೆಪಿ ಇದುವರೆಗೂನು ಇದುವರೆಗೂನು ಬಿಜೆಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಹತ್ತಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ನೂರ ಹತ್ತು ಸೀಟ್ ಬಂತು ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಅಂತ ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸಾರ್ ರೈತರ ಕಷ್ಟದಲ್ಲಿದ್ದಾರೆ ರೈತರು ಸಾಲನ ಮನ್ನಾ ಮಾಡಿ ಅಂತದಿಕ್ಕೆ ಏನಾದ್ರು ಯಡಿಯೂರಪ್ಪ ಅವರು ರೈತರು ಸಾಲ ಮನ್ನಾ ಮಾಡಕ್ಕಾಗಲ್ಲ ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು ಇವ್ರಿಗೆ ಬಡವರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿ ಆದ್ರು ಒಂಬತ್ತು ಸಾವಿರ ಕೋಟಿಯನ್ನ ರೈತರ ಸಾಲ ನಮ್ಮನ್ನ ಮಾಡಿದ್ರು ಅದು ಯಾವ ಮಿಷನ್ ಇಟ್ಟಿದ್ದು ಸಿದ್ದರಾಮಯ್ಯ ಅವರು ದಯ ಮಾಡಿದೆ ಎಲ್ಲ ಅರ್ಥ ಮಾಡಬೇಕ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಈ ಪರೇ ಮಾತು ಅದೇ ಸುಳ್ಳು ಮಾತು ಸುಳ್ಳು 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 ಎಲ್ಲ ಅಂದ್ರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು ಅವ್ರ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು ದಯ ಮಾಡಿ ಅವ್ರನ್ನ ನಂಬಕ್ಕೆ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲ ಸಮಾಜವರ್ಗದವ್ರಿಗೂ ಯಾವ್ದಾರ ಪಕ್ಷ ತಗೊಂತಾ ಆಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ